Jammu ಕಾಶ್ಮೀರದ Pulwama ಜಿಲ್ಲೆಯ ಅವಂತಿಪುರ್ನಲ್ಲಿ ನಡೆದ ಸೈನಿಕರ ಮೇಲಿನ ಉಗ್ರರ ದಾಳಿಯಿಂದಾಗಿ ಇಡೀ ದೇಶ ನಲುಗಿ ಹೋಗಿದೆ. ಈ ದಾಳಿಯಲ್ಲಿ ಮಡಿದ ನಲವತ್ತಕ್ಕೂ ಅಧಿಕ ಯೋಧರ ಕುಟುಂಬಕ್ಕೆ ಇಡೀ ದೇಶವೇ ಕಂಬನಿಯನ್ನ ಮಿಡಿದಿದೆ. ಜೊತೆಗೆ ಸಹಾಯ ಹಸ್ತವನ್ನು ಸಹ ಚಾಚುತ್ತಿದೆ. ಅನೇಕ ನಟರು, ಕ್ರಿಕೆಟ್ ತಾರೆಗಳು, ರಾಜಕೀಯ ಗಣ್ಯರು, ಜನಸಾಮಾನ್ಯರು ಸೇರಿದಂತೆ ಇಡೀ ದೇಶದ ತುಂಬ ಸೈನಿಕರ ಕುಟುಂಬಗಳಿಗೆ ಎಲ್ಲರೂ ಸಹಾಯ ಹಸ್ತವನ್ನ ಚಾಚುತ್ತಿದ್ದಾರೆ. ಇದೀಗ ಈ ಸಾಲಿನಲ್ಲಿ ಭಾರತ ಕ್ರಿಕೆಟ್ ಕಂಡ ಅದ್ಭುತ ಆಟಗಾರ, ಕ್ರಿಕೆಟ್ ದೇವರು ಎಂದೇ ಕರೆಯಲ್ಪಡುವ ಸಚಿನ್ ತೆಂಡೂಲ್ಕರ್ ಸಹ ಸೇರಿಕೊಂಡಿದ್ದಾರೆ. ಹೌದು, ಟೀಮ್ ಇಂಡಿಯಾದ ಮಾಜಿ ಆಟಗಾರ ಸಚಿನ್ ತೆಂಡೂಲ್ಕರ್ ಅವರು ಸಾವಿರಾರು ಮಂದಿ ರನ್ನರ್ಸ್ಗಳೊಂದಿಗೆ ಮ್ಯಾರಥಾನ್ನಲ್ಲಿ ಕಾಣಿಸಿಕೊಳ್ಳುವುದರ ಮೂಲಕ ಸೈನಿಕರಿಗೆ ಮತ್ತು ಅವರ ಕುಟುಂಬಗಳಿಗೆ ಸಹಾಯ ಹಸ್ತವನ್ನ ಚಾಚಲು ಮುಂದಾಗಿದ್ದಾರೆ. ಇದೇ ಭಾನುವಾರ delhi ಯಲ್ಲಿ ನಡೆಯಲಿರುವ ಮ್ಯಾರಥಾನ್ನಲ್ಲಿ ಸಚಿನ್ ತೆಂಡೂಲ್ಕರ್ Pulwama ದಾಳಿಯಲ್ಲಿ ವೀರ ಮರಣವನ್ನ ಹೊಂದಿದ್ದ ಸೈನಿಕರ ಕುಟುಂಬದವರಿಗೆ ನಿಧಿ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ರೇಸ್ಗೂ ಮುನ್ನ ಸಚಿನ್ ತೆಂಡೂಲ್ಕರ್ ಅವರು ಮ್ಯಾರಥಾನ್ನಲ್ಲಿ ಭಾಗವಹಿಸಲಿರುವ ರನ್ನರ್ಸ್ಗಳೊಂದಿಗೆ ಐದರಿಂದ ಹತ್ತು ಪುಷಪ್ ಚಾಲೆಂಜ್ನಲ್ಲಿ ಭಾಗಿಯಾಗಲಿದ್ದಾರೆ. ಇನ್ನು ಈ ರೇಸ್ನಲ್ಲಿ ಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಮಂದಿ ಕಾಣಿಸಿಕೊಳ್ಳಲಿದ್ದಾರೆ. delhi ಯಲ್ಲಿ ನಡೆಯಲಿರುವ ಈ ಮ್ಯಾರಥಾನ್ನಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರೂ ನೂರು ರೂಪಾಯಿಯಂತೆ ಸೈನಿಕರ ನಿಧಿ ಸಂಗ್ರಹಕ್ಕೆ ಕಾಣಿಕೆಯನ್ನ ನೀಡಲಿದ್ದಾರೆ. ಒಟ್ಟಾರೆ ಇಂತಹದ್ದೊಂದು ಕಾರ್ಯವನ್ನ ಮಾಡುವ ಮೂಲಕ ಸಚಿನ್ ತೆಂಡೂಲ್ಕರ್ ಸಹ ಈಗ ಎಲ್ಲರಿಗೂ ಮಾದರಿಯಾಗಿ ನಿಂತಿದ್ದಾರೆ.